ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹ್ಞೂ ಸರ್, ಹೇಳಿ.
ಸರ್, ಇದು TATA Ace gold ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್, ಚಿಕ್ಕಮಂಗ್ಳೂರಿಂದ.
ಚಿಕ್ಕಮಗಳೂರು ಇದೆ ಗಾಡಿ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಸರ್, ಹತ್ತೊಂಬತ್ತು, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ರನ್ನಿಂಗ್ ಇದೆ ಸರ್ ಇವಾಗ.
ಇವಾಗ ರನ್ನಿಂಗ್ ಐತೆ?
ಹೌದು ಸರ್.
ಯಾವುದೋ ಲೋನ್ ಇಲ್ಲ ಗಾಡಿ ಮೇಲೆ?
ಸರ್, ಇದೆ ಸರ್, ಎರಡು ಫ್ರೆಶ್ಶು, ಎರಡು ಎಪ್ಪತ್ತಿದೆ ಸರ್ ಲೋನ್.
ಎರಡು ಎಪ್ಪತ್ತು ಲೋನ್ ಇದೆಯಾ?
ಹ್ಞೂ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಸರ್, ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
TATA Ace gold ಅಲ್ಲ ಇದು?
ಹ್ಞೂ, ಗೋಲ್ಡ್.
ಡೀಸೆಲ್ ವೇರಿಯಂಟಾ?
ಹ್ಞೂ, ಡೀಸೆಲ್ ವೇರಿಯಂಟ್.
ಒಂದು ಹದಿನೇಳು ಹದಿನೆಂಟು ಬರುತ್ತಲ್ಲ ಮೈಲೇಜು?
ಲೋಡ್ ಇಲ್ಲ ಅಂದರೆ ಒಂದು ಹದಿನೆಂಟು ಹತ್ತೊಂಬತ್ತು ಬರುತ್ತೆ.
ಹ್ಞೂ ಹ್ಞೂ
ಲೋಡ್ ಹಾಕಿದ್ರೆ ಒಂದು ಹದಿನೇಳು ಹದಿನೆಂಟು.
ಹದಿನೇಳು ಹದಿನೆಂಟು ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಸರ್, ಅಂದರೆ ಇಲ್ಲ ಸರ್, ಚೆಕ್ಕರ್ ಶೀಟ್ ಒಂದು ಹಾಕ್ಸೀನಿ ಹಿಂದೆ.
ಹ್ಞೂ
ಚೆಕ್ಕರ್ ಶೀಟ್ ಅಷ್ಟೇ ಸರ್, ಇನ್ನೇನು ಮಾಡ್ಸೋಕೆ ಹೋಗಲಿಲ್ಲ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗೈತಾ ಒಳಗಡೆ?
ಹೌದು ಸರ್, ಚೆಕ್ಕರ್ ಶೀಟ್ ಅಂತ ಬರುತ್ತೆ.
ಹ್ಞೂ
ಅದನ್ನ ಹಾಕ್ಸೀನಿ ಸರ್.
Engine condition?
Selection ಇದೆ sir.
Okay okay wheel cap ಒಂದು ಹಾಕ್ಸ್ಕೊಂಡಿದ್ದೀರಾ?
ಹ್ಞೂ, ಇಲ್ಲಿ ಕಾಂಪೌಂಡ್ ಹಾಕ್ಸಿ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಸರ್, ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಹ್ಞೂ.
ಅಲ್ಲೇ ಲೋಕಲ್ಲ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಮೂರು ಎಪ್ಪತ್ತು ಹೇಳ್ತೀನಿ.
ಮೂರು ಎಪ್ಪತ್ತು.
ಹ್ಞೂ, ಬಂದರೆ ಒಂದು ಹತ್ತು ಇಪ್ಪತ್ತು ಸಾವಿರ ಕಮ್ಮಿ ಮಾಡಿಕೊಡ್ತೀನಿ.
ಒಂದು ಇಪ್ಪತ್ತು ಸಾವಿರ ಕಮ್ಮಿ ಆಗುತ್ತೆ.
ಹ್ಞೂ.
ಈಗ ಮೂರು ಎಪ್ಪತ್ತು ಹೇಳ್ತಿದ್ದೀರಾ?
ಮೂರು ಎಪ್ಪತ್ತು.
ಒಂದು ಮೂರುವರೆ ಆಗುತ್ತಲ್ಲ ಇದು?
ಹ್ಞೂ, ಹೌದು ಸರ್.
ಮೂರುವರೆ.
ಮೂರುವರೆ.
ಲೋನು ಕ್ಲಿಯರ್ ಮಾಡ್ಕೊಡ್ತೀರಲ್ಲ?
ಹಾಂ ಸರ್, ಲೋನು ಕ್ಲಿಯರ್ ಮಾಡಿಕೊಟ್ಟು ಸಿ ಸಿ ತೆಕ್ಕೊಡ್ತೇನೆ.
ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ ಹತ್ತೊಂಬತ್ತು ಮಾಡಲು.
ಹತ್ತೊಂಬತ್ತು.
C owner?
One single.
Single owner.
ಹ್ಞೂ.
Documents running ಇದೆ?
ರನ್ನಿಂಗ್ ಇದೆ.
ಹ್ಞೂ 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 ಮೂರುವರೆ ಫೈನಲ್ ಕೊಡ್ತೀರಾ ಇದು?
ಹ್ಞೂ.
TATA Ace gold ಅಲ್ಲ ಗಾಡಿ?
ಗೋಲ್ಡ್, ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ. ಹಾಂ ಹಾಂ, thanks, ಹಾಂ.
Thank you ಅಣ್ಣ.